ನಮಸ್ಕಾರ ವೀಕ್ಷಕರೇ, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಮುಖ ಪ್ರಶಸ್ತಿಗಳ ಬಗ್ಗೆ ಪ್ರಚಲಿತ ವಿದ್ಯಮಾನಗಳ ಭಾಗದಲ್ಲಿ ಯಾವುದೇ ಗೌರ್ಮೆಂಟ್ ಎಕ್ಸಾಮ್ಗಳಲ್ಲಿ ಪ್ರಮುಖವಾಗಿ ಪ್ರಶ್ನೆಗಳನ್ನು ಕೇಳಲಾಗುತ್ತಿದೆ. ಆ ಒಂದು ದೃಷ್ಟಿಕೋನದಲ್ಲಿ ಈ ವಿಡಿಯೋವನ್ನು ಮಾಡಲಾಗಿದೆ. ಈ ವಿಡಿಯೋದ ವಿಶೇಷತೆ ಏನಂದ್ರೆ, ಫೋಟೋಗಳ ಮುಖಾಂತರ ಆನ್ಸರ್ಗಳನ್ನು ವಿವರಿಸಲಾಗಿದೆ. ಈ ಎಲ್ಲಾ ಪ್ರಶ್ನೆಗಳ ಉತ್ತರಕ್ಕೆ ಫೋಟೋವನ್ನು ತೋರಿಸಲಾಗಿದೆ. ವಿಡಿಯೋವನ್ನು ಪಾಸ್ ಮಾಡಿ ನೋಟ್ಸ್ ಅನ್ನು ಮಾಡಬಹುದು ಮತ್ತು ಫೋಟೋವನ್ನು ಪಾಸ್ ಮಾಡಿ ಪ್ರಶ್ನೆಗಳಿಗೆ ಉತ್ತರವನ್ನು ನೆನಪಿಡಲೂಬಹುದು. Let start this. Dada Saheb Phalke ಪ್ರಶಸ್ತಿ 2025ಕ್ಕೆ ಯಾರಿಗೆ ನೀಡಿ ಗೌರವಿಸಲಾಗಿದೆ? ಮೋಹನ್ ಲಾಲ್. 2025ರಲ್ಲಿ ರೋಮನ್ ಮ್ಯಾಗ್ಸೆಸೆ ಪ್ರಶಸ್ತಿಯನ್ನು ಗೆದ್ದ ಮೊದಲ ಭಾರತೀಯ ಸರ್ಕಾರೇತರ ಸಂಸ್ಥೆ ಎನ್ಜಿಒ ಯಾವುದು? Educate girls. ಇತ್ತೀಚೆಗೆ ಮಿಸ್ ಯೂನಿವರ್ಸ್ ಇಂಡಿಯಾ 2025 ಪ್ರಶಸ್ತಿಯನ್ನು ಗೆದ್ದವರು ಯಾರು? ಮಾಣಿಕ್ ವಿಶ್ವಕರ್ಮ. 25ರಲ್ಲಿ ಅರ್ಥಶಾಸ್ತ್ರಕ್ಕಾಗಿ PV Narasimha Rao ಸ್ಮಾರಕ ಪ್ರಶಸ್ತಿಯನ್ನು ಪಡೆದವರು ಯಾರು? ಮನಮೋಹನ್ ಸಿಂಗ್. ಇತ್ತೀಚೆಗೆ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರಿಂದ 2025ರ ಡಿಜಿಟಲ್ ಪಾವತಿ ಪ್ರಶಸ್ತಿಯನ್ನು ಪಡೆದ ಬ್ಯಾಂಕ್ ಯಾವುದು? ಇಂಡಿಯಾ ಪೋಸ್ಟ್ ಪಾವತಿ ಬ್ಯಾಂಕ್. 2025ರ 71ನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳಲ್ಲಿ ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿಯನ್ನು ಗೆದ್ದ ಚಿತ್ರ ಯಾವುದು? 12th fail. 2025ರ ವಿಶ್ವ ಕಾನೂನು ಕಾಂಗ್ರೆಸ್ ಗೌರವಿಸಿದ ಮೊದಲ ಭಾರತೀಯ ವಕೀಲರು ಯಾರು? ಭುವನ್ ರಿಭು. ಇತ್ತೀಚೆಗೆ ಯಾವ ದೇಶವು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ National Order of the Southern Cross ಪ್ರಶಸ್ತಿ ನೀಡಿ ಗೌರವಿಸಿತು? ಬ್ರೆಜಿಲ್. ಆಹಾರ ಮತ್ತು ಶಾಂತಿಗಾಗಿ 2025ರ ಸ್ವಾಮಿನಾಥನ್ ಪ್ರಶಸ್ತಿಯನ್ನು ಪಡೆದವರು ಯಾರು? ಅಡೆಮೋಲಾ ಅಡೆನ್ಲೆ. ಕನ್ನಡ ಭಾಷೆಯ ಸಣ್ಣ ಕಥೆ ಹೃದಯ ದೀಪಕ್ಕಾಗಿ 2025ರ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಯನ್ನು ಗೆದ್ದವರು ಯಾರು? ಭಾನು ಮುಷ್ತಾಕ್. ಮಿಲಿಯನ್ ಪ್ಲಸ್ ಜನಸಂಖ್ಯೆ ಹೊಂದಿರುವ ನಗರಗಳಲ್ಲಿ 2025ರ ಸ್ವಚ್ಛ ವಾಯು ಸರ್ವೇಕ್ಷಣ್ ಪ್ರಶಸ್ತಿಯನ್ನು ಗೆದ್ದ ನಗರ ಯಾವುದು? ಇಂದೋರ್. 2025ರ ಪಾಲಿಗ್ರಾಸ್ ಮ್ಯಾಜಿಕ್ ಕೌಶಲ್ಯ ಪ್ರಶಸ್ತಿಯನ್ನು ಗೆದ್ದ ಮೊದಲ ಭಾರತೀಯ ಆಟಗಾರ್ತಿ ಯಾರು? ದೀಪಕ್ ಸೆಹ್ರಾವತ್. ಹಿಂದಿ ಸಾಹಿತ್ಯಕ್ಕೆ ನೀಡಿದ ಅತ್ಯುತ್ತಮ ಕೊಡುಗೆಗಾಗಿ 2024ರ 59ನೇ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದವರು ಯಾರು? ವಿನೋದ್ ಕುಮಾರ್ ಶುಕ್ಲಾ. ಇತ್ತೀಚೆಗೆ ಜುಲೈ 2025ರಲ್ಲಿ ಘಾನಾದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ Officer of the Order of the Star of Ghana ಅನ್ನು ಯಾರು ಪಡೆದರು? ಪ್ರಧಾನಿ ನರೇಂದ್ರ ಮೋದಿ. ಗಣಿತಶಾಸ್ತ್ರದ ಕೊಡುಗೆಗಾಗಿ 2025ರ ಅಬೆಲ್ ಪ್ರಶಸ್ತಿಯನ್ನು ಯಾರಿಗೆ ನೀಡಲಾಗಿದೆ? ಮಸಕಿ ಕಾಶಿವಾರ. 2025ರಲ್ಲಿ ನಡೆದ 38ನೇ ಬುಸಾನ್ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಫೇಸ್ ಆಫ್ ಏಷ್ಯಾ ಪ್ರಶಸ್ತಿಯನ್ನು ಯಾರು ಪಡೆದರು?
ಉಮಾ ಕುರೇಶಿ. ಜೈವಿಕ ಸಾರಜನಕ ಸ್ಥಿರೀಕರಣದಲ್ಲಿ ಪ್ರವರ್ತಕ ಸಂಶೋಧನೆಗಾಗಿ 2025ರ ವಿಶ್ವ ಆಹಾರ ಪ್ರಶಸ್ತಿಯನ್ನು ಪಡೆದವರು ಯಾರು? ಮಾರಿಯಂಜಲಾ ಹಂಗೇರಿ. ಇತ್ತೀಚೆಗೆ 2025ರ ವಿಶ್ವ ಸುಂದರಿ ಪ್ರಶಸ್ತಿಯನ್ನು ಗೆದ್ದವರು ಯಾರು? ಕಮೆಂಟ್ ಮಾಡಿ. 2025ರಲ್ಲಿ 43ನೇ ಲೋಕಮಾನ್ಯ ತಿಲಕ್ ರಾಷ್ಟ್ರೀಯ ಪ್ರಶಸ್ತಿಯನ್ನು ಯಾರಿಗೆ ನೀಡಲಾಯಿತು? ನಿತಿನ್ ಗಡ್ಕರಿ. 2025ರಲ್ಲಿ ತ್ರಿವೇಣಿ ಆಲ್ಬಮ್ಗಾಗಿ 67ನೇ ಗ್ರ್ಯಾಮಿ ಪ್ರಶಸ್ತಿಗಳನ್ನು ಗೆದ್ದ ಭಾರತೀಯ ಅಮೆರಿಕನ್ ಗಾಯಕಿ ಯಾರು? ಚಂದ್ರಿಕಾ ಟಂಡನ್. 82ನೇ ವೆನಿಸ್ ಚಲನಚಿತ್ರೋತ್ಸವದಲ್ಲಿ ಒರಿಜೋಂಟಿ ವಿಭಾಗದಲ್ಲಿ ಅತ್ಯುತ್ತಮ ನಿರ್ದೇಶಕ ಪ್ರಶಸ್ತಿಯನ್ನು ಗೆದ್ದವರು ಯಾರು? ಅನುಪರ್ಣ ರಾಯ್. ಏಪ್ರಿಲ್ 5, 2025ರಂದು ಶ್ರೀಲಂಕಾದ ಅತ್ಯುನ್ನತ ನಾಗರಿಕ ಗೌರವ ಮಿತ್ರ ವಿಭೂಷಣವನ್ನು ಯಾರಿಗೆ ನೀಡಲಾಯಿತು? ನರೇಂದ್ರ ಮೋದಿ. 2025ರ ವಿಶ್ವಸಂಸ್ಥೆಯ ನೆಲ್ಸನ್ ಮಂಡೇಲಾ ಪ್ರಶಸ್ತಿ ಯಾರಿಗೆ ನೀಡಲಾಯಿತು? ಎ ಮತ್ತು ಬಿ ಎರಡು. 2025ರ ಆಗಾ ಖಾನ್ ಪ್ರಶಸ್ತಿ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದೆ? ವಾಸ್ತುಶಿಲ್ಪ. ಏಪ್ರಿಲ್ 1ರಂದು ಶಾಂತಿ ಮತ್ತು ಸುಸ್ಥಿರತೆಗಾಗಿ ಗೋಲ್ಡ್ ಮರ್ಕ್ಯೂರಿ ಪ್ರಶಸ್ತಿ 2025ನ್ನು ಯಾರಿಗೆ ನೀಡಲಾಯಿತು? ದಲೈಲಾಮಾ. 2025ರ ಗಣರಾಜ್ಯೋತ್ಸವದಂದು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಎಷ್ಟು ಜನರಿಗೆ ಪದ್ಮ ಪ್ರಶಸ್ತಿಗಳನ್ನು ನೀಡಿದ್ದಾರೆ? 139 ಪದ್ಮ ಪ್ರಶಸ್ತಿಗಳು. 2025ರ ಮಾನಸಿಕ ಆರೋಗ್ಯ ಪ್ರಶಸ್ತಿಯನ್ನು ಯಾರಿಗೆ ನೀಡಲಾಗಿದೆ? ಸೈಮಾ ವಾಜೆದ್. ಬ್ರೇಕಿಂಗ್ ನ್ಯೂಸ್ ವರದಿಗಾಗಿ 2025ರ ಪುಲಿಟ್ಜರ್ ಪ್ರಶಸ್ತಿಯನ್ನು ಈ ಕೆಳಗಿನವರಲ್ಲಿ ಯಾರು ಪಡೆದರು? ವಾಷಿಂಗ್ಟನ್ ಪೋಸ್ಟ್ ಸಿಬ್ಬಂದಿ. ಈ ಕೆಳಗಿನವರಲ್ಲಿ ಯಾರು ಜನವರಿ 17, 2025ರಂದು ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿಯನ್ನು ಪಡೆದರು? ಮೇಲಿನ ಎಲ್ಲರೂ. 2025ರ ಜಾಗತಿಕ ಅತ್ಯುತ್ತಮ ಮ್ಯಾಜಿಕ್ ಸೃಷ್ಟಿಕರ್ತ ಪ್ರಶಸ್ತಿಯನ್ನು ಗೆದ್ದವರು ಯಾರು? ಸುಹಾನಿ ಶಾ. ಇತ್ತೀಚೆಗೆ ಯುಕೆ ಸರ್ಕಾರವು ಯಾವ ಭಾರತೀಯ ನಟನಿಗೆ 2025ರ ಪೇ ಟೈಮ್ ಅಚೀವ್ಮೆಂಟ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಿತು? ಚಿರಂಜೀವಿ. ರಾಣಿ ಎಲಿಜಬೆತ್ ನಂತರ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಯಾವ ದೇಶವು Grand Commander of the Order of the Niger ಪ್ರಶಸ್ತಿಯನ್ನು ನೀಡಿ ಗೌರವಿಸಿತು? ನೈಜೀರಿಯಾ.
2025ರ ಪುಲಿಟ್ಜರ್ ಪ್ರಶಸ್ತಿಯನ್ನು ಈ ಕೆಳಗಿನ ಯಾವ ಎರಡು ಕ್ಷೇತ್ರಗಳಲ್ಲಿ ನೀಡಲಾಯಿತು? ಪತ್ರಿಕೋದ್ಯಮ ಮತ್ತು ಕಲೆ. ಇತ್ತೀಚೆಗೆ ಯಾವ ದೇಶವು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಬ್ಯೂನಸ್ ಐರಿಸ್ ನಗರದ ಕೀಲಿಕೈ ನೀಡಿ ಗೌರವಿಸಿತು? ಅರ್ಜೆಂಟೈನಾ. ವೆಟ್ಲ್ಯಾಂಡ್ ವೈಸ್ ಯೂಸ್ಗಾಗಿ ರಾಮ್ಸರ್ ಪ್ರಶಸ್ತಿ 2025 ಪಡೆದ ಮೊದಲ ಭಾರತೀಯ ಯಾರು? ಜಯಶ್ರೀ ವೆಂಕಟೇಶನ್. 2025ರಲ್ಲಿ ನಡೆದ 25ನೇ ಐಐಎಫ್ಎ ಪ್ರಶಸ್ತಿಗಳಲ್ಲಿ ಯಾವ ಚಿತ್ರವು ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿಯನ್ನು ಗೆದ್ದಿದೆ? ಲಾಪತಾ ಲೇಡೀಸ್. ಯಾವ ದೇಶದ ಅಧ್ಯಕ್ಷರು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ Order of Mubarak the Great ಪ್ರಶಸ್ತಿಯನ್ನು ನೀಡಿ ಗೌರವಿಸಿದರು? ಕುವೈತ್. 2025ರ ವಿಶ್ವ ಪರಿಸರ ದಿನದಂದು ಅತ್ಯಂತ ಪ್ರಭಾವಶಾಲಿ ಪರಿಸರವಾದಿ ಪ್ರಶಸ್ತಿಯನ್ನು ಯಾರು ಪಡೆದರು? ಆಚಾರ್ಯ ಪ್ರಶಾಂತ್. ಇತ್ತೀಚೆಗೆ ಸಂಗೀತ ಅಕಾಡೆಮಿಯ 2025ರ ಸಂಗೀತ ಕಲಾನಿಧಿ ಪ್ರಶಸ್ತಿಯನ್ನು ಯಾರು ಪಡೆದರು? ಆರ್.ಕೆ. ಶ್ರೀರಾಮ್ ಕುಮಾರ್. 2024ರಲ್ಲಿ 73ನೇ ಮಿಸ್ ಯೂನಿವರ್ಸ್ ಪ್ರಶಸ್ತಿಯನ್ನು ಗೆದ್ದವರು ಯಾರು? ವಿಕ್ಟೋರಿಯಾ ಚೇರ್ ಥಿಲ್ವಿಗ್. 2024ರ ಮಿಸ್ ಯೂನಿವರ್ಸ್ ಇಂಡಿಯಾ ಪ್ರಶಸ್ತಿಯನ್ನು ಗೆದ್ದವರು ಯಾರು? ರಿಯಾ ಸಿಂಘಾ. ಯಾವ ದೇಶವು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ತನ್ನ ಅತ್ಯುನ್ನತ ನಾಗರಿಕ ಗೌರವವಾದ ಆರ್ಡರ್ ಆಫ್ ಎಕ್ಸಲೆನ್ಸ್ ನೀಡಿ ಗೌರವಿಸಿತು? ಗಯಾನ. ಗ್ರಾಮೀಣ ಅಭಿವೃದ್ಧಿಗೆ ನೀಡಿದ ಕೊಡುಗೆಗಳಿಗಾಗಿ 2024ರ ರೋಹಿಣಿ ನಯ್ಯರ್ ಪ್ರಶಸ್ತಿಯನ್ನು ಯಾರಿಗೆ ನೀಡಲಾಗಿದೆ? ಅನಿಲ್ ಪ್ರಧಾನ್. 2025ರ ವಿಶ್ವಸಂಸ್ಥೆಯ ಜನಸಂಖ್ಯೆ ಪ್ರಶಸ್ತಿಯನ್ನು ಯಾರಿಗೆ ನೀಡಲಾಯಿತು? ವರ್ಷಾ ದೇಶಪಾಂಡೆ. 2024ರ ನೃತ್ಯ ಕಲಾನಿಧಿ ಪ್ರಶಸ್ತಿಯನ್ನು ಯಾರಿಗೆ ನೀಡಲಾಗಿದೆ? ನೀನಾ ಪ್ರಸಾದ್. ಈ ಕೆಳಗಿನವರಲ್ಲಿ ಯಾರು ಮೇ 2025ರಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಂದ 58ನೇ ಜ್ಞಾನಪೀಠ ಪ್ರಶಸ್ತಿ 2023ನ್ನು ಪಡೆದರು? ಎ ಮತ್ತು ಬಿ ಎರಡು. ಜಿನೇವಾದಲ್ಲಿ 2026ರ ಯುಎನ್ ಡಬ್ಲ್ಯೂಎಸ್ಐಎಸ್ ಚಾಂಪಿಯನ್ ಪ್ರಶಸ್ತಿಯನ್ನು ಯಾವ ಭಾರತೀಯ ಅಪ್ಲಿಕೇಶನ್ಗೆ ನೀಡಲಾಗಿದೆ? ಮೇರಿ ಪಂಚಾಯತ್ ಅಪ್ಲಿಕೇಶನ್. 2025ರ ಪೆನ್ ಪ್ರಿಂಟರ್ ಪ್ರಶಸ್ತಿಯನ್ನು ಗೆದ್ದವರು ಯಾರು? ಲೀಲಾ ಅಬೌಲೇಲಾ. ಜುಲೈ 2025ರಲ್ಲಿ The Order of the Republic of Trinidad ಮತ್ತು ಟೊಬಾಗೊ ಪ್ರಶಸ್ತಿಯನ್ನು ಪಡೆದ ಮೊದಲ ವಿದೇಶಿ ನಾಯಕ ಯಾರು? ನರೇಂದ್ರ ಮೋದಿ. 97ನೇ ಅಕಾಡೆಮಿ ಪ್ರಶಸ್ತಿಗಳಲ್ಲಿ ಅತ್ಯುತ್ತಮ ಚಿತ್ರಕ್ಕಾಗಿ ಆಸ್ಕರ್ 2025 ಪ್ರಶಸ್ತಿಯನ್ನು ಗೆದ್ದ ಚಿತ್ರ ಯಾವುದು?
ಅನೋರಾ. ಇದೇ ತರಹದ ವಿಡಿಯೋಗಾಗಿ ನೀವು ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ನೋಟಿಫಿಕೇಶನ್ಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.